Ballari ಜೈಲಿಗೆ vijayalakshmi ಆಲ್ರೆಡಿ ಭೇಟಿ ಆಗಿದ್ದಾರೆ, darshan ಭೇಟಿಯಾಗಿದ್ದಾರೆ ಪತ್ನಿ vijayalakshmi. 6ನೇ ಬಾರಿಗೆ darshan ಅವರನ್ನ ಜೈಲಿಗೆ ಹೋಗಿ vijayalakshmi ಭೇಟಿಯಾಗಿದ್ದಾರೆ. ಬಳ್ಳಾರಿ ಜೈಲಿಗೆ ಹೋಗಿ vijayalakshmi darshan ಅವರನ್ನ ಭೇಟಿಯಾಗಿದ್ದಾರೆ. ಇವತ್ತು darshan ಅವರ ಜಾಮೀನು ಅರ್ಜಿ ವಿಚಾರಣೆ ಆಗಬೇಕಾಗಿತ್ತು, ಆದ್ರೆ ಜಾಮೀನು ಅರ್ಜಿಯನ್ನ ಮುಂದೂಡಿಕೆ ಮಾಡಲಾಗಿದೆ. ಅಕ್ಟೋಬರ್ 4ಕ್ಕೆ ಮುಂದೂಡಿಕೆ ಆಗಿದೆ. ಇದೆಲ್ಲ ಬೆಳವಣಿಗೆ ನಂತರ vijayalakshmi ಅವರು darshan ಅವರನ್ನ ಭೇಟಿಯಾಗಿದ್ದಾರೆ. ಭೇಟಿಯಾಗಿ ಮಾತುಕತೆಯನ್ನ ನಡೆಸಿದ್ದಾರೆ. ಏನೇನಾಯ್ತು, ಇನ್ನು ಕಾನೂನಿನಲ್ಲಿ ಏನೆಲ್ಲ ಅವಕಾಶಗಳಿದಾವೆ, ಯಾಕಿವತ್ತು ಜಾಮೀನು ಅರ್ಜಿ ಮುಂದೂಡಿಕೆ ಆಯ್ತು ಅನ್ನೋದ್ರ ಬಗ್ಗೆ ಸಹ darshan vijayalakshmi ಅವರಿಂದ ಮಾಹಿತಿಯನ್ನ ಪಡೆದುಕೊಳ್ಳಲಿದ್ದಾರೆ. ಬಳ್ಳಾರಿ ಜೈಲಿಗೆ vijayalakshmi ಅವರು ಹೋಗಿ darshan ಅವರನ್ನ ಭೇಟಿಯಾಗಿದ್ದಾರೆ. 6ನೇ ಬಾರಿಗೆ vijayalakshmi darshan ಅವರನ್ನ ಭೇಟಿ ಆಗ್ತಾ ಇರೋದು darshan ಜೈಲಿಗೆ ಹೋದ ಮೇಲೆ. ಸಂದರ್ಶಕರ ಕೊಠಡಿಯಲ್ಲಿ vijayalakshmi darshan ಅವರನ್ನ ಭೇಟಿಯಾಗಿದ್ದಾರೆ. ದಿನಕರ್ ಅವರು ಸಹ ಇವತ್ತು ಸಾಥ್ ಕೊಟ್ರು vijayalakshmi ಅವರಿಗೆ. darshan ಸಹೋದರ ದಿನಕರ್ ಹಾಗೆ vijayalakshmi ಇಬ್ರೂ ಸಹ ಬಳ್ಳಾರಿ ಜೈಲಿಗೆ ಹೋಗಿ darshan ಅವರನ್ನ ಭೇಟಿಯಾಗಿರುವಂತಹ ದೃಶ್ಯಗಳನ್ನ ನೋಡ್ತಾ ಇದ್ದೀರಾ. ಜಾಮೀನು ಅರ್ಜಿ ಮುಂದೂಡಿಕೆ ಆಗಿದ್ದು ದರ್ಶನ್ಗೆ ದೊಡ್ಡ ಶಾಕ್. ಈ ಬಗ್ಗೆ ಮಾಹಿತಿಯನ್ನ ಕೇಳಬೇಕು ಅಂತ ಅವರು ಸಹ ಕಾಯ್ತಾ ಇದ್ರು. ಇದೇ ಸಂದರ್ಭದಲ್ಲಿ ಈಗ vijayalakshmi ಹಾಗೆ ದಿನಕರ್ ಇಬ್ರು ಸಹ ಹೋಗಿ darshan ಅವರನ್ನ ಭೇಟಿಯಾಗಿದ್ದಾರೆ. ಕಾನೂನಿನ ಹೋರಾಟದ ಬಗ್ಗೆ ಸಹಜವಾಗಿ ಈಗ ಚರ್ಚೆ ಆಗತ್ತೆ. ನಮ್ಮ ಮುಂದೆ ಇರುವಂತಹ ಆಯ್ಕೆಗಳೇನು, ವಕೀಲರು ಏನ್ ಹೇಳ್ತಾರೆ, ಇದರ ಬಗ್ಗೆ ಸಹ ಮಾಹಿತಿಯನ್ನ ಪಡೆದುಕೊಳ್ತಾರೆ darshan vijayalakshmi ಅವರಿಂದ. ಹೇಗಾದ್ರೂ ಮಾಡಿ ಗಂಡನನ್ನ ಜೈಲಿಂದ ಹೊರಗಡೆ ತರಬೇಕು ಅಂತ vijayalakshmi ಶತಾಯಗತಾಯ ಪ್ರಯತ್ನ ಮಾಡ್ತಾನೆ ಇದ್ದಾರೆ. 6ನೇ ಬಾರಿಗೆ ಈಗ darshan ಅವರನ್ನ ಭೇಟಿಯಾಗಿದ್ದಾರೆ vijayalakshmi.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.